ಫಸ್ಟಿಗೆ ಸ್ವಲ್ಪ ಹೋಗಿತ್ತು, ಏನ್ ತೊಂದ್ರೆ ಆಗಲ್ಲ ಅಂತ ಅದರಲ್ಲೇ ಇತ್ತು. ನಿನ್ನೆ ನೋಡೋಷ್ಟೊತ್ತಿಗೆ ಪೂರ ಹೋಯ್ತು ಸರ್. ನಾವು ಇರಕ್ಕೆ ತಳ ಇಲ್ಲ ಅಂತಾಗಿದೆ.
ಮಳೆ ಜೋರು ಶುರು ಆಗೋದ್ರಿಂದ news ಕರ್ನಾಟಕದವರು ತುಂಬ ಒಂದು ಒಳ್ಳೆಯ ಕಾರ್ಯ ಮಾಡ್ತಿದ್ದಾರೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನೋಡಿ ಸರ್, ಈ ತರ ಆಗಿದೆ. ಮೂರು ಗಂಟೆ ರಾತ್ರಿಗೆ ಜರ್ದು ಹೋಗಿದೆ. ಫಸ್ಟಿಗೆ ಸ್ವಲ್ಪ ಹೋಗಿತ್ತು, ಏನ್ ತೊಂದ್ರೆ ಆಗಲ್ಲ ಅಂತ ಅದ್ರಲ್ಲೇ ಇದ್ದು. ನಿನ್ನೆ ನೋಡೋಷ್ಟೊತ್ತಿಗೆ ಪೂರ ಹೋಯ್ತು ಸರ್. ನಾವು ಇರಕ್ಕೆ ತಳ ಇಲ್ಲ ಅಂತಾಗಿದೆ.
ಕಳೆದ ವರ್ಷನೂ ಕೂಡ ಇದೇ ತರ ಆಗಿತ್ತು ಅಂತ ಹೇಳಿ.
ಕಳೆದ ವರ್ಷನೂ ಹಾಗೆ ಇಲ್ಲಿ ಮೇಲೆ ನೀರ್ ಬರ್ತಾ ಇದ್ದಿದ್ನ ಇಲ್ಲೇ ಬಂದು ಹಾರ್ತಾ ಇತ್ತು. ಒಂದ್ ದೊಡ್ಡ ಮರ ಇತ್ತು, ಆ ಮರ ಅರ್ಧ ಕಟ್ಸಿ ನಿಲ್ಸಿದ್ದು. ಈ ವರ್ಷ ಅದು ಹೋಯ್ತು. ಅದ್ ಹಾಗೆ ಬಿಟ್ಟಿದ್ರೆ ನಮ್ ಮನೆನೇ ಹೋಗ್ತಿತ್ತು.
ಈಗ ಹಿಂದ್ಗಡೆ ಎಲ್ಲ ಒಳಗಡೆ ಪಾತ್ರೆ ಗೀತ್ರೆ ಎಲ್ಲ ಪುಡಿ ಪುಡಿ ಆಗಿದೆ.
ಹಾಗೆ ಅದ್ರನ್ನ ಎಲ್ಲ ಹೋಗಿದೆ ಸರ್. ಪಾತ್ರೆ ಗೀತ್ರೆ ಎಲ್ಲ ಹೋಗಿದೆ, ಏನು ಇಲ್ದಂಗಾಗಿದೆ.
ಇದು ಗೋಡೆನೇ ಜರಿದೋಗಿದೆ ಅಲ್ಲ.
ಗೋಡೆ ಸುತ್ತ ಜರ್ದು ಹೋಗಿದೆ.
ನೀವು ಮಲಗಿದ್ರ ಒಳಗಡೆ ಮನೆ ಒಳಗಡೆ?
ಹೌದು ಸರ್. ನೀರು ನಾವು ಮಲಗಿದಾಗ ನೀರು ತುಂಬಿ ಬಿಟ್ಟಿತ್ತು ಹಾಸಿಗೆ ತುಂಬಾ. ಹಂಗಾಗಿ ನಮಗ್ ಭಯ ಆಗಿ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ ಸರ್ ನಮ್ಗೆ. ಪೂರಾ ಗೋಡೆ ಮೇಲೆ ಆಗೋಷ್ಟು ಇದಾಗಿತ್ತು ಸರ್ ನಮ್ಗೆ.
ಇದೆಲ್ಲ ಏನೇ ಇದೆಲ್ಲ ಇದು ಅಂದ್ರೆ ಒಳಗಡೆ ಏನೇನೆಲ್ಲ ಇತ್ತು ಎಲ್ಲ ಏನು ಸಿಕ್ಕಿಲ್ಲ.
ಪಾತ್ರೆ ಪಲ್ಡಿ ಎಲ್ಲ ಸಿ ಹೋಯ್ತು ಸರ್. ಒಂದ್ ಸ್ವಲ್ಪ ಸ್ವಲ್ಪ ಸಿಕ್ಕಿದಷ್ಟೇ.
ಈಗ ನಿಮ್ಗೆ ಮೂರು ಗಂಟೆ ಹೊತ್ತಿಗೆ ನೀವು ಮತ್ತೆ ಯಾರನ್ನು ಕರೆದ್ರಿ ನೀವು?
ಯಾರನ್ನ ಕರೀಲಿಕ್ಕೂ ಆಗಿರ್ಲಿಲ್ಲ. ಬೆಳಗ್ ತನಕ ಕುತ್ಕೊಂಡಿದ್ದೆ ಸರ್ ನಾವು. ಮೊಬೈಲಿಗೆ ಕರೆನ್ಸ್ ಇದು ಚಾರ್ಜ್ ಇದೆ ಇದ್ದಿರ್ಲ, ಕರೆಂಟ್ ಇದ್ದಿರ್ಲ, ಒಂದು ಚಿಮಣೆ ದೀಪನೂ ಇಲ್ಲ ಸರ್. ಏನು ಇಲ್ದನ ಕೂತಿದೀವಿ.
ಸುಮಾರು ಜರಿದಿದೆಲ್ಲ ಸತತ ಒಂದ್ ಎಕರೆ ಅಷ್ಟು ಜರಿತಾನೆ ಇದೆ ಈಗ ಇನ್ನು.
ಹೌದು ಸರ್, ಹೌದು.
ನಿಮ್ಗೆ ಬೇರೆ ಏನಾದ್ರು ಅಧಿಕಾರಿಗಳು ಬಂದು ಏನಾದ್ರು ಬೇರೆ ಕಡೆ ವ್ಯವಸ್ಥೆ ಮಾಡಿದಾರಾ?
ಏನು ಮಾಡಿಲ್ಲ ಸರ್ ಇಷ್ಟೊತ್ತು.
ಈಗ ಬಂದಿದ್ರಾ ಅಧಿಕಾರಿಗಳು?
ಇನ್ನು ಮಾಡ್ಬೇಕು ಬಂದಿದ್ದಾರೆ.
ಏನ್ ಹೇಳಿದ್ರು ಅವರು?
ಅವ್ರು ಹೇಳ್ತಾರೆ, ಪಿ ಡಿ ಸಾರು ಎಲ್ಲ ಬಂದಿದ್ರು. ಎಲ್ಲ ಹೇಳ್ತೀರ ನೀವು, ಅಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ. ಇನ್ನೇನ್ ಮಾಡ್ತಾರ ಗೊತ್ತಿಲ್ಲ ಸರ್.
ಈಗ ಮತ್ತೆ ಪುನಃ ಇಲ್ಲೇ ಮನೆ ಕಟ್ಟೋಕೆ ಏನಾದ್ರು ವ್ಯವಸ್ಥೆ ಮಾಡ್ತೀರಾ ಅಲ್ಲ ಬೇರೆ ಕಡೆ ಎಲ್ಲಾರು ಜಾಗ ಕೊಡಿ ಅಂತ ಕೇಳಿದ್ರ?
ಬೇರೆ ಕಡೆ ಅಂದ್ರೆ ಈ ಜಾಗದಲ್ಲಿ ಮಾಡಕ್ ಆಗಲ್ಲ, ಬೇರೆ ಮನೆಗೊಂದು ಜಾಗ ಕೊಟ್ರೆ ಎಷ್ಟ ಸರ್?
ಅದು ಈ ಜಾಗದಲ್ಲಿ ಮಾಡಿದ್ರು ವೇಸ್ಟ್, ಯಾಕಂದ್ರೆ ಮತ್ತೆ ಜರಿತಾನೆ ಇದೆಯಲ್ವಾ.
ಹೌದು ಸರ್. ಮೇಲಿಂದ ನೀರು ಮೋರಿಲ್ ಬಂದ್ ನೀರ್ ಬ ಬರ್ತಾನೆ ಇರ್ತದೆ. ಮತ್ ಯಾರು ನಮ್ಗ ಆಗದ್ದಾರು ಅದನ್ನ ಬಿಡ್ತಾನೆ ಇರ್ತಾರ ಸರ್.
ಅದು ಮಾಡಿದಂದ್ರೆ ಮರಿಯವರು ಮರಿಯವ್ರು ಮಾಡಿದ್ದು.
ಅದು ಮಾ ಆಗಿದ್ದ ಹಂಗೆ ಸರ್.
ರಾತ್ರಿ ರಾತ್ರಿ ಬಂದ್ಕೊಂಡು ಆ ಅಡ್ಡ ನಾವೊಂದು ಚರಂಡಿ ಕೊಟ್ಟಿದ್ವಿ.
ಹಂಗಾಗಿ ನಾವು ರಾತ್ರಿ ಎಲ್ಲ ನೋಡಕ್ ಆಗಲ್ಲ ಸರ್, ಗಂಡ್ ಮಕ್ಳು ಸಣ್ಣವು.
ಈಗ ಎಷ್ಟು ಜನ ಇದ್ರಿ ಈ ಮನೆಯಲ್ಲಿ?
ಮೂರ ನಾಲ್ಕು ಜನ.
ನಾಲ್ಕು ಜನ.
ನಾಲ್ಕು ಜನ ಇದ್ರಿ.
ಹ್ಮ್.
ಏನಾದ್ರು ನಿಮಗೆ ಈಗ ಗೋಡೆ ಜರದಿ ಜರಿಯತ್ತಿಗೆ ಏನಾದ್ರು ಪೆಟ್ಟು ಗಿಟ್ಟು ಏನಾದ್ರು ಆಗಿತ್ತು?
ಇಲ್ಲ ಸರ್, ಪೆಟ್ಟೊಂದಾಗ ಮಾಡ್ಕೊಳಕ್ ಆಗಿಲ್ಲ, ಅವಕಾಶ ಆಗಿಲ್ಲ.
ಎದ್ದು ಅದು ಬಿದ್ದು ಕೂಡಲೇ ಹೊರಗೆ ಬಂದಿದ್ರಿ.
ಹೌದು ಸರ್, ಎದ್ದು ಹೊರಗೆ ಬಂದ್ವಿ.
ನಿಮ್ಮ ಹೆಸರು?
ಸುನಂದ.
ಪಿ ಡಿ ಒ ಸರ್ ಎಲ್ಲರೂ ಬಂದಿದ್ರು, ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನಮ್ಮ ಅಣ್ಣನ ಮನೇಲಿ ನಾವು ಇದ್ದೀವಿ. ತುಂಬಾ ಕಷ್ಟ ಆಗಿದೆ ಕುತ್ಕೊಳ್ಳೋದಕ್ಕೂ.
ಈಗ ಸರ್ಕಾರದಿಂದ ಎಲ್ಲ ನಿಮಗೆ ಗಂಜಿ ಕೇಂದ್ರ ಅಂತ ಅಲ್ಲಿ ವ್ಯವಸ್ಥೆ ಎಲ್ಲ ಮಾಡ್ಕೊಡ್ತಾರೆ.
ಅಲ್ಲಿ ಹೋಗಿ ಅಂತ ಹೇಳಿದ್ರು. ಇಲ್ಲಿ ಸ್ವಲ್ಪ ಸಾಮಾನೆಲ್ಲ ಇದ್ವಲ್ಲ, ಅದಕ್ಕೆ ಬಟ್ಟೆ ಎಲ್ಲ ಫುಲ್ ಒದ್ದಾಗಿತ್ತು, ಚಂಡೆ ಹೋಗಿತ್ತು. ಸದ್ಯ ಮಟ್ಟಿಗೆ ಇಲ್ಲಿ ಇದ್ಕೊಂಡು ಮತ್ತೇನಾರು ಮಾಡೋಣ ಅಂತ ಅಣ್ಣನ ಮನೇಲಿ ಇದ್ದೀವಿ ಈಗ ಕೆಳಗೆ, ನಮ್ಮನೆ ಪಕ್ಕದಲ್ಲಿ.
ಈಗ ಬೇರೆ ಯಾರಾದ್ರು ಅಧಿಕಾರಿಗಳು ಇಲ್ಲಿ ಬಂದ್ರ? ಈಗ ಪಿ ಡಿ ಒ ಮತ್ತೆ ವಿ ಎಗಳೆಲ್ಲ ಬಿಟ್ಟು ಬೇರೆ ಅಧಿಕಾರಿಗಳು ಯಾರಾದ್ರು ಬಂದ್ರ ಇಲ್ಲಿ?
ಇಲ್ಲ, ಅವ್ರು ಯಾರು ಬಂದಿಲ್ಲ.
ಜನಪ್ರತಿನಿಧಿಗಳು ಬಂದು ನಿಮ್ಮ
ಗ್ರಾಮಸ್ಥರು
ಗ್ರಾಮಸ್ಥರು ಎಲ್ಲ ಬಂದಿದ್ರು.
ನಿಮ್ಮ ಹೆಸರು?
ಪ್ರೇಮ ಅಂತ.
ನ್ಯೂಸ್ನವರಿಗೆ ತುಂಬ ಧನ್ಯವಾದಗಳು ಫಸ್ಟಿಗೆ ತಿಳಿಸ್ತೀವಿ. ಯಾಕಂದರೆ ಇಂಥ ಕುಗ್ರಾಮದಲ್ಲಿ ನಿನ್ನೆ ಬೆಳಗ್ಗಿನ ಜಾವ ಮೂರು ಗಂಟೆಗೆ ಸುನಂದ ಮತ್ತು ಪ್ರೇಮ ಅವ್ರ ಮನೆ ಇದಾಯಿತು. ಬೆಳಿಗ್ಗೆ ಐದುವರೆಗೆ ಅವರು ನಮ್ಮ ಮೊಬೈಲಿಗೆ ಒಂದು ಮೆಸೇಜ್ ಹಾಕಿದರು, ಹೀಗೀಗಾಗಿದೆ, ಇಲ್ಲಿ ಫೋನ್ ಹೋಗ್ತಿಲ್ಲ, ಯಾರು ತೆಗಿತಿಲ್ಲ, ದಯವಿಟ್ಟು ಒಂದು ಗ್ರಾಮಸ್ಥರೆಲ್ಲ ಬಂದು ಸಪೋರ್ಟ್ ಮಾಡಿ ಅಂತ. ಈಗ ನಾವು ಗ್ರಾಮಸ್ಥರೆಲ್ಲ ಸೇರಿ ಅವರಿಗೆ ಧೈರ್ಯ ತುಂಬಿ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ದೀವಿ, ಹಾಗೆ ಸಾಮಾನು ಇದು ಮಾಡಲಿಕ್ಕೆ ಇದೆಲ್ಲ. ಮತ್ತು ಇದಕ್ಕೆ ಅಧಿಕಾರಿಗಳು ದಯವಿಟ್ಟು ನೀವೊಂದು ಏನಂದರೆ ಇಂಜಿನಿಯರ್ಸು ಅವ್ರನ್ನೆಲ್ಲ ಕರ್ಕೊಂಬಂದು ಇನ್ ಇಂಥ ಪರಿಸ್ಥಿತಿನ ಖುದ್ದಲ್ಲಿ ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕ ಒಂದು ಪರಿಹಾರ. ಹಾಗೆ ನಮ್ಮ ಗ್ರಾಮದ ಬಲಿಗೆ, ಮಣ್ಣಿಂಪಾಲ್ ಏರಿಯಾ ಎಲ್ಲ ರೋಡ್ಗಳು ಡ್ಯಾಮೇಜ್ ಆಗಿದೆ. ದಯವಿಟ್ಟು ಅಧಿಕಾರಿಗಳು ಮತ್ತು ನಮ್ಮ ರಾಜಕಾರಣಿಗಳು ದಯವಿಟ್ಟು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂದರೆ, ಇದು ಕುಗ್ರಾಮ, ಹಂಗಾದ್ರಿಂದ ತಾವುಗಳೆಲ್ಲ ದಯಮಾಡಿ ಇದಕ್ಕೊಂದು ಒಳ್ಳೆ ರೀತಿ ಪರಿಹಾರ. ಯಾಕಂದ್ರೆ ಈಗ ಬಡ ಕುಟುಂಬಗಳಿಗೆ ಗ್ರಾಮಸ್ಥರು ಒಂದು ಧೈರ್ಯ ತುಂಬದಿಂದ ಇವತ್ತು ಇವತ್ತು ಬೆಳಿಗ್ಗೆ ಅವರು ಊಟ ಮಾಡಿದ್ದಾರೆ, ನಿನ್ನೆ ಸಂಜೆ ತನಕ ಇಲ್ಲಿ ಅವರು ಊಟ ಮಾಡಿಲ್ಲ. ಮತ್ತೆ ಎಲ್ಲ ನಮ್ಮ ಮಾಯಿನಾಲ, ಮಣ್ಣಿನ ಪಾಲು, ಕಡರ ಪಾಲು ಎಲ್ಲ ಗ್ರಾಮಸ್ಥರು ಮತ್ತೆ ಪಂಚಾಯಿತಿಯ ಕೆಲವೊಂದು ಆ ಮೆಂಬರ್ಗಳು ಬಂದು ಇವರಿಗೆ ಸಾಂತ್ವನ ಹೇಳಿದ್ದಾರೆ. ಯಾಕಂದ್ರೆ ಈಗಿನ ರಾಜಕೀಯ ಪರಿಸ್ಥಿತಿ ಇದು ಪ್ರತಿಯೊಂದರಲ್ಲೂ ರಾಜಕೀಯ ಮಾಡ್ತಾರೆ. ಹಾಗಾದ್ರಿಂದ ಈ ವಟಾರದ ಸುತ್ತಮುತ್ತಲಿನ ಜನ ಅದು ಇದು ಮಾಡದೆ ಆ ಇವರಿಗೆ ಒಂದು ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ ನೀವು ಸರ್ಕಾರ ಮತ್ತೆ ಆ ಅಧಿಕಾರಿಗಳು ದಯವಿಟ್ಟು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂದ್ರೆ ಆದಷ್ಟು ಬೇಗ ಪರಿಹಾರ. ಯಾಕಂದ್ರೆ ಇವರಿಗೆ ಕೂರ್ಲಿಕ್ಕೆ ಜಾಗ ಇಲ್ಲ. ಹಾಗಾದ್ರಿಂದ ದಯವಿಟ್ಟು ಇದೊಂದು ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಲಿ ಅಂತ ನಿಮ್ಗೆ ತಿಳಿಸ್ತೇನೆ.
ಹಾಗೆ ಇನ್ನೊಂದು ಏನಂದ್ರೆ, ಈಗ ನಮ್ಮ ರಾಜಕಾರಣಿಗಳು ಬರೀ ಎಲೆಕ್ಷನ್ ಬಂದಾಗ ಮಾತ್ರ ವೋಟ್ ಕೇಳಕ್ಕೆ ಬರ್ತೀರಿ. ಇಂಥ ಟೈಮಲ್ಲಿ ನಿಮ್ಮ ಅಧಿಕಾರಿಗಳೊಟ್ಟಿಗೆ ನೀವು ಬಂದು ಇಂಥ ಒಂದು ಬಡ ಜನರ ಕಣ್ಣೀರು ಒರೆಸುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಅವಾಗ ಅವರಿಗೆ ನಿಮ್ಮ ಆ ಮಾಡುವಂತ ಕಾರ್ಯ ಅವರು ಅಚ್ಚ ಅಳಿ ಇರೋ ತನಕ ಇಟ್ಕೊಳ್ತಾರೆ. ದಯವಿಟ್ಟು ಇದ್ರಲ್ಲಿ ನಿಮ್ಮಲ್ಲಿ ಏನಂದ್ರೆ, ಇದೇ ರೀತಿ ತುಂಬಾ ನಮ್ಮ ಆ ಮಣ್ಣಿನಪಾಲಿ ಏರಿಯಾದಲ್ಲಿ ಇದೆ, ಮತ್ತೆ ಇಲ್ಲಿ ಬಲಿಗೆ ಹೋಗುವುದಲ್ಲಿ ಒಂದು ಎರಡು ಮೂರು ಮನೆಗಳು ಇದೇ ಕ್ರಮದಲ್ಲಿ ಇದಾವೆ. ಹಾಗಾದ್ರಿಂದ ದಯವಿಟ್ಟು ನೀವು ಕೂಡಲೇ ಎಲ್ಲಿದ್ರು ನಿಮ್ಮ ಕೆಲವೊಂದು ಮೀಟಿಂಗ್ ಇದನ್ನೆಲ್ಲ ಬಿಟ್ಟು ಇಂಥಕ್ಕೆ ಸಂತ್ವಾನ ಒಂದು ಹೇಳಿ ಅವರಿಗೆ ಕಣ್ಣೀರು ಒರೆಸುವಂತ ಕಾರ್ಯ ಮಾಡಿ ದಯವಿಟ್ಟು. ಅವಾಗಲೇ ನೀವು ಜನರ ಮನಸ್ಸಲ್ಲಿ ಉಳಿಕೆ ಉಳಿತೀರಿ ಅಂತ ಹೇಳಿದ್ರೆ ನಮ್ಮ ಅಭಿಪ್ರಾಯ. NEWS KARNATAKA KANNADA ಚಾನೆಲ್ನವರಿಗೆ ಈ ಒಂದು ದೃಶ್ಯಾವಳಿ ತೆಗೆದಿದ್ದಕ್ಕೆ ನಿಮಗೆ ಊರ ಪರವಾಗಿ, ಈ ಈ ಸುನಂದ ಕುಟುಂಬದ ಪರವಾಗಿ ಧನ್ಯವಾದ ತಿಳಿಸ್ತಿದ್ದೀವಿ.
ತಮ್ಮ ಹೆಸರು?
ಎಂ ವಿ ಸನತ್ ಕುಮಾರ್ ಮಣ್ಣಿನಪಾಲ್. ಈಗ ಮೊನ್ನೆ ಈಗ ಒಂದು ಕೆಲವೊಂದು ಹದಿನೈದು ದಿವಸದಿಂದ ಈಗ ಮಳೆ ಜೋರು ಶುರು ಆಗೋದ್ರಿಂದ news ಕರ್ನಾಟಕದವರು ತುಂಬ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ. ಯಾಕಂದ್ರೆ ನೋಡಿ, ಒಂದು ಗ್ರಾಮದ ಒಂದು ಕಂಬಳ ಒಂದು ಕಾರ್ಯಕ್ರಮಕ್ಕೂ ಬಂದಿದ್ರು. ಹಾಗೆ ಈಗ ನೋಡಿ, ನಿನ್ನೆ ಮೊನ್ನೆ ಇಲ್ಲಿ ಗುಡ್ಡ ಜರಿತ ಮತ್ತೆ ಮನೆ ಇದಾಗಿದೆ, ಸರ್ವ ಅದು ಅರ್ಧಂಬರ್ಧ ಆಗಿ ಅವರು ಕುಟುಂಬದವರು ಉಳಿದಿದ್ದೇ ಕಷ್ಟ. ಹಾಗಾದ್ರಿಂದ ಇದೆಲ್ಲ ಒಂದು ನ್ಯೂಸನ್ನು ಬಂದು ಪರಿಶೀಲನೆ ಮಾಡಿ ಏನು ನಿಮ್ಮ ನ್ಯೂಸ್ ಕನ್ನ ಕನ್ನಡದಲ್ಲಿ ಪ್ರಸಾರ ಮಾಡಿದವರಿಗೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಗ್ರಾಮಸ್ಥರ ಪರವಾಗಿ ಸ ಎಂ ವಿ ಸನತ್ ಕುಮಾರ್.
ಫಸ್ಟಿಗೆ ಸ್ವಲ್ಪ ಹೋಗಿತ್ತು, ಏನ್ ತೊಂದ್ರೆ ಆಗಲ್ಲ ಅಂತ ಅದರಲ್ಲೇ ಇತ್ತು.
ಫಸ್ಟಿಗೆ ಸ್ವಲ್ಪ ಹೋಗಿತ್ತು, ಏನ್ ತೊಂದ್ರೆ ಆಗಲ್ಲ ಅಂತ ಅದರಲ್ಲೇ ಇತ್ತು.
ನಿನ್ನೆ ನೋಡೋಷ್ಟೊತ್ತಿಗೆ ಪೂರ ಹೋಯ್ತು ಸರ್.
ನಿನ್ನೆ ನೋಡೋಷ್ಟೊತ್ತಿಗೆ ಪೂರ ಹೋಯ್ತು ಸರ್.
ನಾವು ಇರಕ್ಕೆ ತಾಳ ಇಲ್ಲ ಅಂತಾಗಿದೆ.
ನಾವು ಇರಕ್ಕೆ ತಾಳ ಇಲ್ಲ.
ಮಳೆ ಜೋರು ಶುರು ಆಗೋದ್ರಿಂದ news ಕರ್ನಾಟಕದವರು ತುಂಬ ಒಂದು ಒಳ್ಳೆಯ ಕಾರ್ಯ ಮಾಡ್ತಿದ್ದಾರೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.